ಎಲ್ಲರಿಗೂ ನಮಸ್ಕಾರ. ಸವಿರುಚಿ ಸೂಪರ್ ಕುಕ್ಕಿಂಗ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಹೊಸ ರೆಸಿಪಿ ತೆಗೆದುಕೊಂಡು ಬಂದಿದ್ದೇನೆ. ಹಾಲು ಸಾವಿಗೆ ಮಾಡುವುದು ಹೇಗೆ, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೆಲ್ಲ, ಏಲಕ್ಕಿ, ಸ್ವಲ್ಪ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಒಲೆ ಮೇಲೆ ಇಟ್ಟು ಈ ಥರ ಬೆಲ್ಲ ಹಾಕಿ ಕುದಿಸಿಕೊಳ್ಳಬೇಕು. ಚೆನ್ನಾಗಿ ಕುದಿಸಿಕೊಳ್ಳಿ, ಪಾನಕ ಮಾಡಿಕೊಳ್ಳಿ. ಹಾಲು ಸಹ ಹಾಕ್ಬೋದು. ನನಗೆ ಹಾಲು ಬೇಡವೆಂದು ಬರೀ ಬೆಲ್ಲದಿಂದ ಮಾಡಿಕೊಳ್ತಾ ಇದ್ದೇನೆ. ಈ ಥರ ಕುದ್ದ ಬೆಲ್ಲ ಪಾನಕಕ್ಕೆ ಸಾವಿಗೆ ಹಾಕಿಕೊಳ್ಳಬೇಕು. ಈ ಥರ ಒಂದೊಂದಾಗಿ ಹಾಕಿಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ ಸ್ನೇಹಿತರೆ, ಮನೆಯಲ್ಲೇ ಸಿಂಪಲ್ ಆಗಿ ಮಾಡಿಕೊಳ್ಳಬಹುದು ಹಾಲು ಸಾವಿಗೆ. ಬೆಲ್ಲ ಅಥವಾ ಸಕ್ಕರೆ ಸಹ ಬಳಸಬಹುದು. ನೋಡಿ ಸ್ನೇಹಿತರೆ, ಮೃದುವಾಗಿ ಚೆನ್ನಾಗಿ ಇರುತ್ತೆ, ಮನೆಯಲ್ಲಿ ಮಾಡಿಕೊಳ್ಳಿ. ತುಂಬಾ ಟೇಸ್ಟಾಗಿರುತ್ತೆ. ಮನೆಯಲ್ಲೇ ಮಾಡಿಕೊಳ್ಳಬಹುದಂಥ ಒಂದು ಸಿಂಪಲ್ ರೆಸಿಪಿ ಹಾಲು ಸಾವಿಗೆ. ಹಾಲು ಸಹ ಇದರಲ್ಲಿ ಹಾಕಬಹುದು. ನೋಡಿ ಸ್ನೇಹಿತರೆ, ಈ ಥರ ಆಗುತ್ತೆ, ಮೃದುವಾಗಿ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಒಳ್ಳೆಯದಾಗಲಿ, ಶುಭ ದಿನ.